ಇದು vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಶ್ರೀರಂಗಪಟ್ಟಣದಲ್ಲಿ ಜನಸಾಗರದ ನಡುವೆ ಸಂಪನ್ನಗೊಂಡ ನಾಡಹಬ್ಬ 415ನೇ ದಸರಾ ಮಹೋತ್ಸವ. ಹೌದು, ಸಕ್ಕರೆಯ ನಾಡು mandya ಜಿಲ್ಲೆಯ ಶ್ರೀರಂಗನಾಥ ಸ್ವಾಮಿಯ ಸನ್ನಿಧಿ ಹಾಗೂ ಕಾವೇರಿ ಮಾತೆಯ ಮಡಿಲು ಶ್ರೀರಂಗಪಟ್ಟಣದಲ್ಲಿ ಸಹಸ್ರಾರು ಜನಸಾಗರದ ನಡುವೆ 415ನೇ ದಸರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಶ್ರೀರಂಗಪಟ್ಟಣದ ಕಿರಂಗೂರಿನ ಸರ್ವಲಾಂಕೃತ ದಸರಾ ಬನ್ನಿ ಮಂಟಪದ ಆವರಣದಲ್ಲಿನ ವೇದಿಕೆಯಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ದೇವಿಗೆ ಸಚಿವ ncheluvarayaswamy ಮತ್ತು ಶಾಸಕ ರಮೇಶ್ ಬಾಬು ಜೊತೆಗೂಡಿ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಚಾಲನೆಯನ್ನ ನೀಡಿದ ಚಲನಚಿತ್ರ ನಿರ್ದೇಶಕ ಟಿಎಸ್ ನಾಗಾಭರಣ.
ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ತದೇವ ಲಕ್ಷ್ಯಂ ದ್ರವಿಣಂ ತದೇವ ಚಂದ್ರಬಲಂ ತದೇವ.
ಪುಷ್ಪಾರ್ಚನೆಗೂ ಮುನ್ನ ಕ್ರೇನ್ ಮೂಲಕ ಇರಿಸಲಾದ ಅಂಬಾರಿಯಲ್ಲಿ ವಿರಾಜಮಾನಳಾಗಿದ್ದ ತಾಯಿ ಚಾಮುಂಡೇಶ್ವರಿಗೆ ಗಜಪೂಜೆ ಹಾಗೂ ನಂದಿಧ್ವಜ ಪೂಜಾ ಕೈಂಕರ್ಯಗಳನ್ನ ವಿಧಿವತ್ತಾಗಿ ನೆರವೇರಿಸಿದ ವೇದಬ್ರಹ್ಮ ಶ್ರೀ ಭಾನುಪ್ರಕಾಶ್ ಶರ್ಮಾ ಆಚಾರ್ಯರವರು.
ದೇವಸ್ಯ ಪುತ್ರಾಯ ನಮಃ. ಶರ್ವದೇವಸ್ಯ ಪುತ್ರಾಯ ನಮಃ. ಓಂ ನೀರಾಜಂ ಸಮರ್ಪಯಾಮಿ.
ದೇವಿ ಸಮರ್ಪಯಾಮಿ. ಪರಿಮಳ ಧಾರಯಾಮಿ.
ಅಂಬಾರಿ ಹೊತ್ತ ಮಹೇಂದ್ರ ಎಂಬ ಗಜರಾಜನೊಂದಿಗೆ ಹೆಜ್ಜೆ ಹಾಕಿದ ಕಾವೇರಿ ಮತ್ತು ಲಕ್ಷ್ಮಿ ಎಂಬ ಹೆಣ್ಣಾನೆಗಳ ಮುಂದೆ ಮಂಗಳವಾದ್ಯ ಹಾಗೂ ಪೂರ್ಣಕುಂಭದೊಂದಿಗೆ ಸ್ಥಳೀಯ ಹಾಗೂ ನಾಡಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಕಲಾವಿದರ ವೈವಿಧ್ಯ ಪ್ರಕಾರಗಳ ಕಲಾ ಪ್ರದರ್ಶನವು ಅದ್ದೂರಿಯಾಗಿ ಜರುಗಿತು.
ಅಧಿಕಾರಿಗಳ ಕಾರ್ಯಾಲಯ, ತಾಲೂಕು ಆಡಳಿತ ಎಲ್ಲವೂ ಸೇರಿ ಇವರೇ ಹೇಳ್ತಾ ಇದ್ದಾರೆ. ತಾಳೆ ಬೆಳೆಯನ್ನೇ ಏಕೆ ಬೆಳೆಯಬೇಕು ಅನ್ನೋ ವರ್ಣನೆಯನ್ನ ನೋಡಬಹುದು ನೀವು. ವರ್ಣಗಳನ್ನ, ಬಣ್ಣಗಳನ್ನ ಕಾಣಬಹುದು. ತಲೆ ಮೇಲೆ ಪೂರ್ಣ ಕುಂಭ ಕಳಶವನ್ನ ಹೊತ್ತು ಸಾಕ್ತಾ ಇರುವಂತಹ ನಮ್ಮ ಹೆಣ್ಣು ಮಕ್ಕಳು ಮಾಡ್ತಾ ಇದ್ರ. ಅಷ್ಟಕ್ಕೆ ಮಾತ್ರವಲ್ಲ, ಇವತ್ತು ಒಂದು ಧಾರ್ಮಿಕ ಪರಂಪರೆ ಶ್ರೀರಂಗಪಟ್ಟಣ.
ನಿರ್ದೇಶಕ ನಾಗಾಭರಣ ಸೇರಿದಂತೆ ಜಿಲ್ಲೆಯ ಶಾಸಕರು ಹಾಗೂ ಜಿಲ್ಲಾಡಳಿತದ ವತಿಯಿಂದ ಚಾಲನೆಯನ್ನ ನೀಡಲಾಗಿದೆ. ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹೆಚ್ಚು ಕಾಳಜಿಯನ್ನ ವಹಿಸಿದ್ದಾರೆ. ನಾಳೆ ಸಂಜೆ 6 ಗಂಟೆಗೆ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿಗೆ ಚಾಲನೆಯನ್ನ ನೀಡಲಾಗುವುದು ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ncheluvarayaswamy ದಸರಾ ಉದ್ಘಾಟನೆಯ ನಂತರ ಸುದ್ದಿಗಾರರೊಂದಿಗೆ ಮಾಹಿತಿಯನ್ನ ನೀಡಿದರು.
415ನೇ
ದಯವಿಟ್ಟು ಜನರೇಟರ್ ಮೇಲೆ ಕುಳಿತಿರುವವರು ಕೆಳಗಡೆ ಇಳಿಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ದಸರಾ ಮಹೋತ್ಸವವನ್ನು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಯಾವುದೇ ಅನಾಹುತಕ್ಕೆ ಕಾರಣರಾಗಬೇಡಿ. ಜನರೇಟರ್ನ ಕೆಳಗಡೆ ಇಳಿರಿ, ದಯವಿಟ್ಟು ದಯವಿಟ್ಟು ಕೆಳಗಡೆ ಇಳಿಬೇಕು.
ನಾಗಾಭರಣ ಅವರು ಸಾಹಿತಿಗಳು, ಸಂಗೀತ ರಚನಾಕಾರರು, ಅವರ ಶ್ರೀಮತಿಯವರು ಮತ್ತು ಶಾಸಕರಾದಂಥ ಬಾಬು ಬಂಡಿಸಿದ್ದೇಗೌಡರು, ರವಿ ಗಣಿಗ ಅವರು ಮತ್ತು ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀರಂಗಪಟ್ಟಣದ ಇತಿಹಾಸದ ಒಂದು ನೆನೆಸ್ಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ.
ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ. ಜಾನಪದ ಕಲಾ ತಂಡ.
ಒಂದು ನಮ್ಮ ಬಾಬಣ್ಣವರು ಭಾಳ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಭಾಳ ವಿಜೃಂಭಣೆಯಿಂದ ಪ್ರಾರಂಭ ಮಾಡಲಿಕ್ಕೆ ಮಾಡಿದ್ದಾರೆ. ನಾಳೆ 6 ಗಂಟೆ 6:30 ಅಂತ ಹೇಳಿ ಫಿಕ್ಸ್ ಆಗಿದೆ ಕಾವೇರಿ ಆರತಿ. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ನಾವೇನು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡಬೇಕು ಅಂತಿದ್ದೋ ಅದು ಕೋಟೆಲಿ ಇರೋದ್ರಿಂದ ಈಗ ಏನು ವ್ಯವಸ್ಥೆ ಇದೆ ಅದರಲ್ಲೇ ಒಂದು ಕಾವೇರಿ ಆರತಿನ ದಸರಾ ಟೈಮ್ನಲ್ಲಿ ಮಾಡ್ತೀವಿ ಅಂತ ಏನು ಹೇಳಿದ್ರು ಉಪಮುಖ್ಯಮಂತ್ರಿಗಳು, ಅದನ್ನು ನಾಳೆ ಅವರಿಂದನೇ ಆಗತ್ತೆ. ಮತ್ತು ನಮ್ಮ ಈ ಭಾಗದ ಸ್ವಾಮೀಜಿಗಳಾದಂಥ JSS ಸ್ವಾಮೀಜಿಯವರು, ಚುಂಚನಗಿರಿ ಸ್ವಾಮೀಜಿಯವರು, ನಮ್ಮ ಸಿದ್ಧಗಂಗಾ ಸ್ವಾಮೀಜಿಯವರು ಬರ್ತಾರೆ. JSS ಸ್ವಾಮೀಜಿಯವರು ಅಮೇರಿಕಾದಲ್ಲಿರೋದ್ರಿಂದ ಮಧ್ಯೆ ಒಂದು ದಿವಸ ಬಂದು ಹೋಗ್ತೀನಿ ಅಂದವ್ರೆ, ನಾಡಿದ್ದು ಬರ್ತಾ ಇದ್ದಾರೆ ಅವರು. ನಿಶ್ಚಲಾನಂದ ಸ್ವಾಮೀಜಿಯವರು ಸಹ ಬರ್ತಾ ಇದ್ದಾರೆ. ಚಾಮುಂಡೇಶ್ವರಿಗೆ ಹಾರ ಹಾಕ್ಬೇಡಿ, ಚಾಮುಂಡೇಶ್ವರಿಗೆ ಹೂವು ಹಾಕ್ಬೇಡಿ ಅಂದ್ರೆ ಅರ್ಥ ಏನಿದೆ? ಹಾಗೆ ಕಾವೇರಿಗೆ, ಅಲ್ಲಿ ಗಂಗೆಗೆ ಆರತಿ ಮಾಡ್ತೀವಿ, ಇಲ್ಲಿ ಕಾವೇರಿಗೆ ಆರತಿ ಮಾಡ್ತೀವಿ.
ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಮಾತನಾಡಿ, ಶ್ರೀರಂಗಪಟ್ಟಣದ ದಸರಾ ನಾನು ಆರಂಭ ಮಾಡಿದ್ದಲ್ಲ, ಮೈಸೂರು ಅರಸರ ಕಾಲದಿಂದಲೂ ಇರುವ ದಸರಾದ ಇತಿಹಾಸವನ್ನ ನಾವೆಲ್ಲರೂ ಮುನ್ನಡೆಸಿಕೊಂಡು ಹೋಗುತ್ತಿದ್ದೇವೆ ಎಂದು ಹೇಳಿದರು.
ಶ್ರೀರಂಗಪಟ್ಟಣ ದಸರಾವನ್ನ ನಾನ್ ಪ್ರಾರಂಭ ಮಾಡೋದಲ್ಲ, ರಾಜ ಒಡೆಯರವರು ಹಿಂದೆ 1610ರಲ್ಲಿ ಪ್ರಾರಂಭ ಮಾಡಿದಂತ ಒಂದು ದಸರಾ. ವಿಜಯನಗರದ ಅರಸರು ನಂತರ ರಾಜ ಒಡೆಯರ್ರವರು ವಿಜಯನಗರದಿಂದ ಕರ್ಕೊಂಡು ಇಲ್ಲಿ ಪ್ರಾರಂಭ ಮಾಡಿದ್ರು. ಅದನ್ನ ನಮ್ಮ ಇತಿಹಾಸವನ್ನ ಮರುಕಳಿಸೋ ತರ, ಇತಿಹಾಸದಲ್ಲಿ ಏನಿತ್ತು ಅದನ್ನ ಮರುಕಳಿಸ್ಬೇಕು, ಜನಕ್ಕೆ ಅದರ ಮಾಹಿತಿ ಹೋಗ್ಬೇಕು, ಜನಕ್ಕೆ ಇತಿಹಾಸ ಗೊತ್ತಿರ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದೀವಿ. ನಾಳೆ ಕಾವೇರಿ ಆರತಿಯನ್ನ ಜನರು ಉದ್ಘಾಟನೆ ಮಾಡ್ತಾರೆ, ಸಾಮಾನ್ಯ ಜನರು ಉದ್ಘಾಟನೆ ಮಾಡ್ತಾರೆ. ಅದರಲ್ಲಿ ಇವರು ಅವರು ಅಂತ ಹೇಳಿಲ್ಲ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿ ನಮ್ಮ ಹಿರಿಯ ಗುರುಗಳಾದಂಥ ನಿರ್ಮಲಾನಂದ ಸ್ವಾಮಿಗಳು, ನಿಶ್ಚಲಾನಂದ ಸ್ವಾಮಿಗಳು, ನಮ್ಮ ಸಿದ್ಧಗಂಗಾ ಸ್ವಾಮಿಗಳು ಹಾಗೂ ನಮ್ಮ JSS ಮಠದ ಸ್ವಾಮಿಗಳು ಭಾಗವಹಿಸ್ತಾರೆ. ಕಾವೇರಿ ಆರತಿ ಮಾಡಬೇಕು ಅನ್ನುವಂಥ ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ಇದರಲ್ಲಿ ಯಾವುದೇ ತರದ ಅಲ್ಲಿ ಬೇರೆ ತರದ ಇವೆಲ್ಲ ದಿಗ್ ಮಾಡೋ ಮತ್ತೊಂದು ಮಾಡೋ ಅದರ ವೈಭವಕ್ಕೆ ಕನ್ನಂಬಾಡಿಗೆ ಯಾವುದೇ ತರ ತೊಂದರೆ ಇಲ್ದಂಗೆ ಒಂದು ಇದನ್ನು ಮಾಡಿ ಮಾಡ್ತಾ ಇದೀವಿ ಹೊರತು. ಅಲ್ಲೊಂದು ಕಾವೇರಿ ಮಾತೆ ಇದೆ, ಆ ಕಾವೇರಿ ಮಾತೆ ಹಿಂದ್ಗಡೆ ಒಂದು ದೊಡ್ಡದಾಗಿ ಇದರಲ್ಲಿ ಒಂದು ದೊಡ್ಡ ಕಾವೇರಿ ಮಾತೆಯನ್ನು ಮಾಡಿದ್ವಿ. ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ತಾಯಿ ಕಾವೇರಿ ಇನ್ನು ಇನ್ಯಾವಾಗ್ಲೂ ರೈತರಿಗೆ ತೊಂದರೆ ಆಗೋದ್ ಬೇಡ, ಯಾವಾಗ್ಲೂ ತೊಂದರೆ ಆಗೋದ್ ಬೇಡ, ಕಟ್ಟೆ ತುಂಬಿ ಹರೀಲಿ, ಎಲ್ಲಾ ಕಷ್ಟಗಳು ಬಗೆಹರಿಲಿ, ಜನ ಜೀವನ ಹರ್ಷವಾಗಿರ್ಲಿ, ನಮ್ಮ ಬದುಕು ನಮ್ಮ ಹಸನಾಗಿರ್ಲಿ, ನಮಗೊಂದು ಶಕ್ತಿ ಕೊಡ್ಲಿ ತಾಯಿ ಕಾವೇರಿ ಮಾತೆ ಅಂತ ಮಾಡ್ತೇವೆ.
ಒಟ್ಟಾರೆ ಜಂಬೂ ಸವಾರಿಯ ಮೂಲಕ ಪ್ರಾರಂಭವಾಗಿ ಸೆಪ್ಟೆಂಬರ್ 28ರವರೆಗೆ ನಡೆಯುವ ಶ್ರೀರಂಗಪಟ್ಟಣದ ದಸರಾ ಮಹೋತ್ಸವದ ಜೊತೆಗೆ ಸೆಪ್ಟೆಂಬರ್ 26ರ ಸಂಜೆ ಇದೇ ಮೊದಲಿಗೆ ಕೆಆರ್ಎಸ್ನಲ್ಲಿ ಪ್ರಾರಂಭವಾಗುವ ಕಾವೇರಿ ಆರತಿಯಂತಹ ಕಾರ್ಯಕ್ರಮಗಳು ಜನಮಾನಸದಲ್ಲಿ ಸಕಾರಾತ್ಮಕ ಚಿಂತನೆಗಳೊಂದಿಗೆ ಉಳಿಯಲಿ ಎಂಬುದು ಈ ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.